ಗೌರಿಬಿದನೂರು ತಾಲೂಕಿನ ತೊಂಡೇಬಾವಿ ಹೋಬಳಿ ರೈಲ್ವೆ ನಿಲ್ದಾಣದ ಬಳಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಎನ್ಎಚ್ ನೇತೃತ್ವದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಂದ ಬೃಹತ್ ಬೈಕ್ ರ್ಯಾಲಿಯನ್ನು ನಡೆಸಿದರು. ಜನಸಾಗರ ಹರಿದು ಬಂದ ಹಾಗೆ ಕಾರ್ಯಕರ್ತರು ಹಾಗೆ ಮುಖಂಡರುಗಳು ಕೂಡ ಸೇರ್ತಾ ಹೋದರು. ಪಂಚ ಗ್ಯಾರಂಟಿಗಳು ಜನಸಾಮಾನ್ಯರಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡಿದ್ದೇವೆ. ಮುಂಬರುವಂತಹ ಸ್ಥಳೀಯ ಮಟ್ಟದ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತ ಹೇಳಿದರು. ಇನ್ನು ತೊಂಡೆಬಾವಿ ಹೋಬಳಿಯ ರೈಲ್ವೆ ನಿಲ್ದಾಣದ ಬಳಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿದ ಮಾಜಿ ಶಾಸಕರು ಹಾಗೆ ಮಾಜಿ ಕೃಷಿ ಸಚಿವರು ಎನ್ಎಚ್ ಶಿವಶಂಕರ ರೆಡ್ಡಿ ಅವರು ಮಾತನಾಡಿ, ಚುನಾವಣೆಯ ಸಂದರ್ಭದಲ್ಲಿ ಹಣದ ಮುಂದೆ ಗೆಲ್ಲೋದಕ್ಕೆ ಆಗೋದಿಲ್ಲ, ಸ್ವಾಭಿಮಾನದಿಂದ ಗೆಲುವು ಸಾಧ್ಯ. ತೊಂಡೆಬಾವಿ ಹೋಬಳಿಯಲ್ಲಿ ಶುದ್ಧೀಕರಣ ಘಟಕಗಳು ಕೆಟ್ಟು ದಿನಗಳೇ ಕಳೆದಿದೆ, ಸರಿಪಡಿಸೋದಕ್ಕೆ ಪುಟ್ಟಸ್ವಾಮಿ ಗೌಡರು ವಿಫಲವಾಗಿದ್ದಾರೆ ಅಂತ ಹೇಳಿದರು. ತೊಂಡೆಬಾವಿ ಹೋಬಳಿಯ ರೈಲ್ವೆ ನಿಲ್ದಾಣದ ಬಳಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿದ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಕೇಶವ ರೆಡ್ಡಿ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ಸದೃಢವಾಗಿ ಕಟ್ಟುವಂತಹ ಕೆಲಸ ಕಾರ್ಯಕರ್ತರು ಮಾಡಬೇಕು. ಗ್ರಾಮ ತಾಲೂಕು ಮಟ್ಟದ ಚುನಾವಣೆಗಳಲ್ಲಿ ಕಾರ್ಯಕರ್ತರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತ ಹೇಳಿದರು. ತೊಂಡೆಬಾವಿ ಹೋಬಳಿಯಿಂದ ಬಂದಂತಹ ಕಾರ್ಯಕರ್ತರಿಗೆ ಊಟದ ವ್ಯವಸ್ಥೆಯನ್ನ ಇದೇ ಸಂದರ್ಭದಲ್ಲಿ ಏರ್ಪಾಡು ಮಾಡಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಜನ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ನರೇಶ್ ಬಾಬು, ಗೌರಿಬಿದನೂರು ತಾಲೂಕು ವರದಿಗಾರರು, ಜನಸುದ್ದಿ ನ್ಯೂಸ್.
ಅಂದ್ರೆ ಸ್ವಾಭಿಮಾನಕ್ಕೆ ಓಟ್ ಹಾಕಿ ಅಂತ ಹೇಳ್ತೀನಿ. ನಾನು ದುಡ್ಡು ಕೊಡಲ್ಲ ಅಂದ್ರೆ ನಾನು ಅಷ್ಟು ಹಳ್ಳಿಗಳಿಗೆ ಹೋಗಿದ್ದೆ, ಹೆಣ್ಮಕ್ಳಿಗೆ ಹೇಳಿದ್ದೆ ನಾನು, ದುಡ್ಡು ಇಚ್ಛೆ ದೊಡ್ಡ ಶಿಪ್ಪಿನಲ್ಲಿ ಹೇಳಿದ್ದೆ ನಾನು ಹೇಳಿದ್ದೀನಿ, ನಾನು ದುಡ್ಡು ಕೊಡಲ್ಲ ಅಂತ ಹೇಳಿದ್ ಪಾಪ ಅಷ್ಟು ನೀವು ಬಂದಿದ್ದೀರ ವಿಶ್ವಾಸ ಪ್ರೀತಿ. ದುಡ್ಡಲ್ಲಿ ನಾವು ಗೆಲ್ಲಕ್ಕಾಗಲ್ಲ, ನಿಮ್ಮ ಕೆಲಸ ಮಾಡಬೇಕು. ನಾನು ಎಷ್ಟು ಮನೆಗಳು ಕಟ್ಸ್ಕೊಟ್ಟಿದ್ದೀನಿ, ಎಷ್ಟು ರೋಡ್ಗಳು ಮಾಡಿಸಿದ್ದೀನಿ. ನಾನು ಅಲ್ಕಾಪುರ ಪಂಚಾಯತಿಗೆ ಹೋದಾಗ 6 ವಾಟರ್ ಪ್ಲ್ಯಾಂಟ್ ಇದೆ ಅಲ್ಲಿ, 5 ಕೆಟ್ಟೋಗಿದೆ. ಆ ಊರವರೆಲ್ಲ ಹೆಣ್ಮಕ್ಳು, ಸರ್ ನಮ್ಮ ವಾಟರ್ ಪ್ಲ್ಯಾಂಟ್ ಕೆಟ್ಟೋಗಿದೆ, ನಾವು 2 ಕಿಲೋಮೀಟ್ರ್ 3 ಕಿಲೋ, ಏನಮ್ಮ ಏನು ಮಾಡ್ತಾ ಇದ್ದಾರೆ ನಿಮ್ಮ ಪುಟ್ಟಸ್ವಾಮಿ ಗೌಡರು ಶಿಷ್ಯರು ಅಂದರೆ, ಅವ್ರು ಕೇಳೋದೇ ಇಲ್ಲ ಸ್ವಾಮಿ, ನಮ್ಮನ್ನು ಸಿಗೋದೇ ಇಲ್ಲ ಅಂತಾರೆ. ನಾನು ಮೊನ್ನೆ CEO ಒಂದು ಲೆಟರ್ ಬರೆದು ಅವೆಲ್ಲ ರಿಪೇರಿ ಮಾಡ್ರಿ ಅಂತ ಹೇಳಿದೆ. ಈ ಥರ ಇವತ್ತು ತಾಲೂಕಿನ ಪರಿಸ್ಥಿತಿ ಆಗಿದೆ, ಎಚ್ಚೆತ್ಕೋಬೇಕು. ನಾನು ಈ ಲೀಡರ್ಗಳು, ಚೋಟ ಮೋಟ ಲೀಡರ್ಗಳು ಹೋಗ್ತಾರಲ್ಲ, ನನ್ನ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಇಲ್ಲಿದ್ರೆ ಲೀಡರ್ಗಳು, ಅಲ್ಲಿದ್ರೆ ಮೇಸ್ತ್ರಿಗಳು, ಕೂಲಿಗಳು. 5,000 ಕೂಲಿ, 10,000 ಕೂಲಿ, 50,000 ಕೂಲಿ, 1 ಲಕ್ಷ ಮೇಸ್ತ್ರಿ, 5 ಲಕ್ಷ ಮೇಸ್ತ್ರಿ, 10 ಲಕ್ಷ ಮೇಸ್ತ್ರಿ. ಈಗ ಪುಟ್ಟಸ್ವಾಮಿಗೌಡರದ್ದು ಎಲ್ಲ ಕಡೆ ಫೋಟೋಸ್ ನೋಡ್ತೀರಿ, ಪೋಸ್ಟರ್ ನೋಡ್ತೀರಿ. ಯಾರ್ದಾದ್ರೂ ಕಾಂಜಿ ಪಿಂಜಿ ಲೀಡರ್ದು ಒಂದು ಫೋಟೋ ಇರ್ತೇನ್ರಿ ಅದರಲ್ಲಿ? ಇದೇನಪ್ಪ, ನಾನು ಎಷ್ಟು ಲೀಡರ್ಸ್ ಫೋಟೋಗಳು ಹಾಕಿಸ್ತೀನಿ, ಅವ್ರಿಗೆ ಇವ್ರು ಏನು ಲೆಕ್ಕ ಅಂತ ಅವ್ರಿಗೆ. ಇವ್ರು ಪ್ರಾಣಿಗಳ, ಮನುಷ್ಯರ ಅಥವಾ ಲೀಡರ್ಸ? ಪ್ರಾಣಿಗಳಂತಾನೆ ಲೆಕ್ಕ, ಹೆಸರು ಗೊತ್ತಿಲ್ಲ, ಆಮೇಲೆ ಫೋಟೋ ಇಲ್ಲ. ಇವ್ರು ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ರ, ಇನ್ನೊಬ್ಬರಾಗಿದ್ರ, ಅವ್ರು ಎಲ್ಲೂ ಇಲ್ವೇ ಇಲ್ಲ, ಇವ್ರದ್ದೊಂದೇ ಫೋಟೋ. ಈ ಥರ ಇತಿಹಾಸದಲ್ಲಿ ಮಾಡಿದವ್ರು ಎಷ್ಟೋ ಜನ ಹೊರಟೋಗಿದ್ದಾರೆ. ಜನರ ಮನಸ್ಸಲ್ಲಿರೋರ್ನ ಯಾರು ತೆಗಿಯೋಕ್ಕಾಗೋದಿಲ್ಲ. ಜನರ ಪ್ರೀತಿ ಗಳಿಸ್ಬೇಕು. ಹಣದಿಂದ ಯಾರು ಕೂಡ ರಾಜಕಾರಣ ಮಾಡೋಕ್ಕಾಗಲ್ಲ. ಒಂದ್ಸಲ ಮಾಡ್ಬೋದು. ಇದೇ ಸುಧಾಕರ್.